ಹಾಯ್ ಎಲ್ಲರಿಗೂ ನಮಸ್ಕಾರ. Sai healthy kitchen ಗೆ ಸ್ವಾಗತ. ನಾನು ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿ ರವಾ ಇಡ್ಲಿ ಮಾಡ್ತಾಯಿದ್ದೀನಿ. ಈ ರವಾ ಇಡ್ಲಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ತುಂಬ ಸಾಫ್ಟಾಗಿ, ಮೆದುವಾಗಿ, ಪರ್ಫೆಕ್ಟಾಗಿ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಲೋಟದಷ್ಟು ಉದ್ದಿನ ಕಾಳನ್ನ ತಗೊಂಡಿದ್ದೀನಿ. ಇದೇ ಲೋಟದಲ್ಲಿ ಅದನ್ನು ಚೆನ್ನಾಗಿ ನೆನೆಸ್ಕೊಳ್ಬೇಕು. ಒಂದು ಸಿಕ್ಸ್ ಅವರ್ ನೆನೆಸ್ಬೇಕು. ಅದಾದಮೇಲೆ ಚೆನ್ನಾಗಿ ತೊಳೆದು ಎರಡು ಸರಿ ಉದ್ದಿನ ಕಾಳನ್ನ ಸಿಕ್ಸ್ ಅವರ್ ನೆನೆಸಾದ್ಮೇಲೆ ನೆಂದಿದೆ ಚೆನ್ನಾಗಿ. ಇವಾಗ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಅವಲಕ್ಕಿನ ರುಬ್ಬುವಾಗ ಹತ್ತು ನಿಮಿಷ ನನಗೆ ನೆನೆಸ್ಬೇಕು. ಮತ್ತು ಅವಲಕ್ಕಿ ಮತ್ತು ಉದ್ದಿನ ಕಾಳನ್ನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಥರ ರುಬ್ಕೊಳ್ಬೇಕು. ಇವಾಗ ರುಬ್ಬಿದಾಗಿದೆ. ಇವಾಗ ರವಾನ ತಗೊಂಡಿದ್ದೀನಿ. ದಪ್ಪ, ಆದಷ್ಟು ದಪ್ಪ ರವಾನ ಆಯ್ಕೆ ಮಾಡಿಕೊಳ್ಳಿ. ಮೂರು ಲೋಟದಷ್ಟು ರವಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅವಲಕ್ಕಿ, ಅಲ್ಲ ಸಾರಿ, ಒಂದು ಲೋಟ ಉದ್ದಿನಬೇಳೆ, ಅರ್ಧ ಲೋಟ ಅವಲಕ್ಕಿ ಮತ್ತು ಮೂರು ಲೋಟ ರವೆ. ಈ ಥರ ನೀರಲ್ಲಿ ಚೆನ್ನಾಗಿ ಮಾಡಿಬಿಟ್ಟು ಇದನ್ನು ನೀರು ಹಿಂಡಿ ಆ್ಯಡ್ ಮಾಡ್ಕೊಳ್ಬೇಕು. ಉದ್ದಿನಬೇಳೆ ಮತ್ತು ಅವಲಕ್ಕಿನ ರುಬ್ಬಿದ್ದೀವಲ್ಲ, ಅದಕ್ಕೆ ನಾವು ಹಿಂಡದೇ ಆ್ಯಡ್ ಮಾಡಿಕೊಂಡ್ರೆ ನೀರು ನೀರು ಥರ ಆಗ್ಬಿಡುತ್ತೆ ಸಂಪಳ. ಸೊ ಹಾಗಾಗಿ ನೀವು ಇದನ್ನು ಡ್ರೈ ಮಾಡೇ ರವಾನ ಹಾಕಬೇಕು. ನೀವು ಒಂದು ಸರಿ ಮಾಡಿಕೊಂಡ್ರೆ ಸಾಕು, ಮತ್ತೆ ಮತ್ತೆ ಮಾಡ್ಕೊಳ್ತೀರಾ ರವಾ ಇಡ್ಲಿನ. ಅಷ್ಟು ಪರ್ಫೆಕ್ಟಾಗಿ ಮೆದುವಾಗಿ ಬರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಓವರ್ ನೈಟು ಉಬ್ಬಕ್ಕಿಡಬೇಕು, ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಇವಾಗ ಮಾರನೇ ದಿನ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಹಿಟ್ಟು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಯಾವುದೇ ಬೇಕಿಂಗ್ ಸೋಡಾ ಆಗಲಿ ಏನಾಗಲಿ ಏನೂ ಬಳಸಬೇಡಿ. ಇವಾಗ ನಾನು ಇಡ್ಲಿನ ಒಂದು ಕಾಟನ್ ಬಟ್ಟೆನ ನೀರಲ್ಲಿ ಸ್ಪ್ರೆಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬರುತ್ತೆ ಕಾಟನ್ ಬಟ್ಟೆಯಲ್ಲಿ ಮಾಡೋದ್ರಿಂದ. ಯಾವುದೇ ಎಣ್ಣೆ ಆಗಲಿ ಏನೂ ಬಳಸೋ ಹಾಗಿಲ್ಲ.
ಒಂದೊಂದೇ ಸೌಟನ್ನು ಹಾಕ್ಕೊಳ್ಬೇಕು. ಅಕ್ಕಿ ಇಡ್ಲಿನೂ ಇದೇ ಥರ ನೋಡಿ, ಒಂದು ಲೋಟ ಉದ್ದಿನ ಬೇಳೆಗೆ ಅರ್ಧ ಲೋಟ ಅವಲಕ್ಕಿ ಮತ್ತು ಮೂರು ಲೋಟ ಅಕ್ಕಿನೂ ಹಾಕ್ಕೊಂಡು ಮಾಡ್ಕೊಳ್ಬೋದು ಪರ್ಫೆಕ್ಟ್ ಅಳತೆಯಲ್ಲಿ. ಹೋಟೆಲ್ ಥರನೇ ಸಾಫ್ಟಾಗಿ ಮೆದುವಾಗಿ ಬರುತ್ತೆ ಇಡ್ಲಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಒಂದು ಹತ್ತರಿ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ರವೆ ಇಡ್ಲಿ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬಟ್ಟೆಗೂ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇಡ್ಲಿ. ತುಂಬ ತುಂಬ ಸಾಫ್ಟಾಗಿ ಮೆದುವಾಗಿ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನಾನು ಮಾಡಿರ್ತಕ್ಕಂಥ ಮೆಥಡಲ್ಲಿ ನೀವೇ ಮತ್ತೆ ಮತ್ತೆ ಮಾಡ್ಕೊಳ್ತೀರಾ ಇದೇ ರೀತಿ. ಎಷ್ಟು healthy and tasty rava idli ready ಆಯಿತು ನೋಡಿ. ಅತ್ತಿ ಥರ ಸಾಫ್ಟಾಗಿ ಮೆದುವಾಗಿ ಇದೆ. ಮತ್ತೊಂದು ಹೆಲ್ದಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.